ನಮಸ್ಕಾರ ಎಲ್ರಿಗೂ. ನಾನು ಜವಳಿ ಶಾಂತಕುಮಾರ್ ಅಂತ ಹೇಳ್ಬಿಟ್ಟು, ನಮ್ಮ ಟೀಮಿಂದ ಮಾಡಿರೋದು ಅಮೂಲ್ಯ ಅಂತ ಹೇಳ್ಬಿಟ್ಟು, ಶ್ರುತಿ ದೀಕ್ಷಿತ್ ಅಂತ, ಮಾರುತಿ ಮತ್ತೆ ನವೀನ್ ಬೇಂದ್ರೆ ಅಂತ, ಈ ಎಲ್ಲ ಕಲಾವಿದರು ಸೇರ್ಬಿಟ್ಟು ನಾವು ಈ ಸ್ವದೇಶಿ ಮೇಳದಲ್ಲಿ ಒಂದು ಚಿತ್ರಕಲಾ ಪ್ರದರ್ಶನವನ್ನು ಏರ್ಪಡಿಸಿದ್ದೇವೆ. ಜನ ತುಂಬಾ ಚೆನ್ನಾಗಿ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅದೇ ರೀತಿನೇ ತಗೊಂಡು ಕೂಡ ಹೋಗಿದ್ದಾರೆ. ತುಂಬಾ ಖುಷಿ ಆಗುತ್ತೆ. ಯಾಕೆ ಅಂತಂದ್ರೆ ನಾವು ಇಲ್ಲಿ ನ- ಚಿತ್ರದುರ್ಗ ನಗರದ ಸ್ಥಳೀಯ ಕಲಾವಿದರು. ಸ್ಥಳೀಯ ಕಲಾವಿದರಿಗೆ ಇಷ್ಟು ಪ್ರೋತ್ಸಾಹ ಕೊಟ್ಟು ಬೆಳೆಸ್ತಾ ಇರೋದು ನಮ್ಮೆಲ್ರಿಗೂ ತುಂಬಾ ಸಂತೋಷ ಆಗ್ತಾ ಇದೆ.
ನಾಡಿನ ವೀರ ರಮಣಿಯ, ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ಕನ್ನಡ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Namma Parampare ಯೂಟ್ಯೂಬ್ನ ಗುರು ಮಾತಾಡ್ತಾ ಇದ್ದೀನಿ. ಆ, ಏನಪ್ಪ ವಿಚಾರ ಇವತ್ತಿನ ಅಂದರೆ, ನಾನು ಈ ನಮ್ಮ ಚಿತ್ರದುರ್ಗದಲ್ಲಿ ಸ್ವದೇಶಿ ಮೇಳ ನಡೀತಾ ಇದೆ. ಆ, ಸುಮಾರು ಎರಡು ಕೋಟಿ ವೆಚ್ಚದಲ್ಲಿ ಈ ಒಂದು ಸ್ವದೇಶಿ ಮೇಳವನ್ನು ಅರೇಂಜ್ ಮಾಡಿದ್ದಾರೆ. ಆ, ಸುಮಾರು ನಾಲ್ಕೈದು ದಿನಗಳ ಕಾಲ ಈ ಒಂದು ಸ್ವದೇಶಿ ಮೇಳ ನಡೀತಾ ಇದೆ. ಅದರಲ್ಲಿ ನಮ್ಮ ಆ, ಚಿತ್ರ ಕಲಾಕಾರರು ತಮ್ಮ ಕೈ ಚಳಕವನ್ನು ಈ ಒಂದು ಚಿತ್ರಗಳ ಮೂಲಕ ತೋರಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡಿದ್ದಾರೆ. ನಮ್ಮ ಸ್ಥಳೀಯ ಚಿತ್ರದುರ್ಗದ ಕಲಾವಿದರ ಕಲಾವಿದರಾದಂತಹ ಆ, ಜವಳಿ ಶಾಂತಕುಮಾರ್ ಸರ್ ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಅವರು ಕೂಡ ಈ ಒಂದು ಕೆಲವೊಂದು ಚಿತ್ರಗಳನ್ನು ಕೂಡ ಬಿಡಿಸಿದ್ದಾರೆ. ಅದ್ರ ಬಗ್ಗೆ ನಮ್ಮ ಸರ್ನ ಮಾತಾಡ್ಸೋಣ, ಮತ್ತೆ ಸಂಪೂರ್ಣ ಈ ಏನೇನು ಚಿತ್ರಗಳು ಬಿಡಿಸಿದ್ದಾರೆ ಅಂತೇಳಿ ಅವ್ರ ತಗ ಮಾತಾಡ್ಸೋಣ. ಸರ್, ನಮಸ್ತೆ.
ಸರ್ ನಮಸ್ತೆ. ನಾನು ಜವಳಿ ಶಾಂತಕುಮಾರ್ ಅಂತ ಹೇಳ್ಬಿಟ್ಟು ಚಿತ್ರಕಲಾವಿದ. ನಾನು ಡ್ರಾಯಿಂಗಲ್ಲಿ ಮಾಸ್ಟರ್ ಡಿಗ್ರಿಯನ್ನು ಮುಗಿಸಿದ್ದೀನಿ. ಇಲ್ಲಿ ನಾವು ನಮ್ಮ ಗ್ರೂಪಿಂದ ಮಾಡಿರುವಂಥ ಒಂದು ಚಿತ್ರಕಲಾ ಪ್ರದರ್ಶನ. ಇಲ್ಲಿ ಸಾಕಷ್ಟು ಚಿತ್ರಗಳನ್ನ ನಾವು ನೋಡ್ಬೋದು. ಯಾವುವು ಅಂತಂದ್ರೆ ಹಸೆ ಚಿತ್ರಕಲೆ ಆಗಿರ್ಬೋದು, ವರ್ಣ ಚಿತ್ರಕಲೆ ಆಗಿರ್ಬೋದು, ರೇಖಾ ಚಿತ್ರಗಳು ಆಗಿರ್ಬೋದು, ಲ್ಯಾಂಡ್ಸ್ಕೇಪ್ ಪ್ರಕೃತಿ ಚಿತ್ರಣ ಆಗಿರ್ಬೋದು. ಇಲ್ಲಿ ನಾಗರಾಜ್ ಬೇಂದ್ರೆ, ಮಾರುತಿ, ಶ್ರುತಿ ದೀಕ್ಷಿತ್, ನವೀನ್ ಬೇಂದ್ರೆ, ಅಮೂಲ್ಯ ಇವರೆಲ್ಲರೂ ಕೂಡ ಸೇರಿಬಿಟ್ಟು, ಮತ್ತೆ ಸ್ಥಳೀಯ ಕಲಾವಿದರಾದಂಥ ನಾಗರಾಜ್ ನಾಗು ಆರ್ಟ್ಸ್ ಇವರೆಲ್ಲರೂ ಕೂಡ ಸೇರ್ಕೊಂಡ್ಬಿಟ್ಟು ನಾವು ಇಲ್ಲಿ ಚಿತ್ರಕಲಾವನ್ನು ಏರ್ಪಡಿಸಿದ್ದೇವೆ. ಆ ಚಿತ್ರಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಅದೇ ರೀತಿನೇ ಇಲ್ಲಿ ನಾವು ಲ್ಯಾಂಡ್ಸ್ಕೇಪ್ ನೋಡ್ಬೋದು, ಕ್ರಿಯೇಟಿವ್ ಪೇಂಟಿಂಗ್ ನೋಡ್ಬೋದು, ಲೈನ್ ಡ್ರಾಯಿಂಗ್ ನೋಡ್ಬೋದು, ಮತ್ತೆ ನ್ಯಾಚುರಲ್ ಕಲಾಕೃತಿಗಳನ್ನ ನಾವಿಲ್ಲಿ ಮಾಡಿದ್ದೀವಿ. ಕ್ಯಾನ್ವಾಸ್ ಪೇಂಟಿಂಗು ಮತ್ತೆ ಅಕ್ರಲಿಕ್ ಮತ್ತೆ ಶೀಟ್ ಮೇಲೆ ವರ್ಕ್ ಮಾಡಿದೀವಿ. ವಾಟರ್ ಕಲರ್ ಕೂಡ ಇದಾವೆ ಇಲ್ಲಿ. ಪೇಂಟಿಂಗ್ಗಳು ತುಂಬಾ ಚೆನ್ನಾಗಿ ಮೂಡ್ ಬಂದಿದಾವೆ. ಅದೇ ರೀತಿ ಜನ ಕೂಡ ತುಂಬಾ ಕ್ರೌಡ್ ಇದೆ. ತುಂಬಾ ಸಂತೋಷ ಆಯ್ತು. ಚಿತ್ರದುರ್ಗ ನಗರದಲ್ಲಿ ಈ ಸ್ವದೇಶಿ ಮೇಳ ನಡೆಸ್ಕೊಟ್ಟಂತ ಎಲ್ಲ ಆ ಗಣ್ಯ ವ್ಯಕ್ತಿಗಳಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇವೆ. ಅದೇ ರೀತಿನೇ ಜನಗಳಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.
ಹಂಪಿ ಕಲ್ಲಿನ ರಥ. ಇದು ಬರಿಬೇಕು ಅಂದ್ರೆ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಇಂದ ನಾವು ಪರ್ಮಿಷನ್ ತಗೊಂಡು ಕಲಾಕೃತಿನ ಅಲ್ಲಿ ಸ್ಪಾಟಿಗೆ ಹೋಗಿ ಮಾಡುವಂಥದ್ದು ಒಂದು ಪ್ರಕೃತಿ ಚಿತ್ರ ಪ್ರಕೃತಿ ಚಿತ್ರಣ ಅಂತ ಹೇಳ್ಬಿಟ್ಟು. ಇದು ಜಲವರ್ಣದಿಂದ ಮೂಡಿ ಬರುತ್ತೆ. ಫಸ್ಟ್ ನಾವು ಸ್ಕೆಚ್ ಮಾಡ್ಕೊಂಡು ಆ, ಅಲ್ಲಿ ನೆರಳು ಮತ್ತೆ ಬೆಳಕನ್ನ ನಾವು ಡಿವೈಡ್ ಮಾಡ್ತಾ ಬರ್ತೀವಿ. ಇದು ಮೇನ್ ಆಬ್ಜೆಕ್ಟ್ ಮತ್ತೆ ದೂರದ ಡಿಸ್ಟೆನ್ಸಿಗೆ ಯಾವ್ಯಾವ ನಮಗೆ ಸಬ್ಜೆಕ್ಟ್ ಕಾಣ್ತವೆ ಅದನ್ನ ಪರ್ ಕಲರ್ ಪರ್ಸ್ಪೆಕ್ಟಿವ್ ಅಂತ ಕರಿತೀವಿ. ಕಲರ್ ಪರ್ಸ್ಪೆಕ್ಟಿವ್ ಕೂಡ ಅದೇ ರೀತಿನೇ ತೋರಿಸ್ತಾ ಹೋಗ್ತೀವಿ.
ಸರ್, ಇದು ಬಿಡಿಸ್ಲಿಕ್ಕೆ ಎಷ್ಟು ದಿನ ಆಗುತ್ತೆ ಸರ್?
ಸರ್, ಇದು ಬಿಡಿಸ್ಲಿಕ್ಕೆ ಒಂದು ಟೂ ಇಂದ ತ್ರೀ ಅವರ್ಸ್ ಆಗುತ್ತೆ.
ಹಾಂ ಸರ್.
ಹಾಗಾಗಿ ಅಲ್ಲೇ ಸ್ಪಾಟ್ನಲ್ಲಿ ಕುತ್ಕೊಂಡು ಬರೆಯುವಂತ ಚಿತ್ರಗಳು ಪ್ರಕೃತಿ ಚಿತ್ರಣ ಅಂತ ಕರಿತೀವಿ ನಾವು ಇವನ್ನ. ಇದು ಭಾವಚಿತ್ರಣ ಅಂತ ಹೇಳ್ಬಿಟ್ಟು ನಮ್ಮ ಚಿತ್ರದುರ್ಗ ಜಿಲ್ಲೆ ಆ, ಬುಡಕಟ್ಟು ಜನಾಂಗಕ್ಕೆ ತುಂಬಾ ಫೇಮಸ್ಸು. ಆ ಬುಡಕಟ್ಟು ಜನಾಂಗದಲ್ಲಿ ಕಾಡುಗೊಲ್ಲರ ಬಗ್ಗೆ ನಾನು ಮಾಡಿರುವಂತ ಒಂದು ಪೇಂಟಿಂಗು. ಆ ಇದ್ರ ಇದ್ರ ಬಗ್ಗೆ ಒಂದಿಷ್ಟು ರಿಸರ್ಚ್ ರಿಸರ್ಚ್ ಮಾಡ್ಕೊಂಡು ಬಂದು ಅಲ್ಲಿ ಒಂದಿಷ್ಟು ಆ ಸ್ಥಳೀಯ ಏನು ಜನಪದ ಕ ಕಲಾವಿದರು ಇದ್ದಾರೆ, ಆ ಕಲಾವಿದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ತಗೊಂಡು ಅವರು ಅವರು ಯಾವ ರೀತಿ ಇರ್ತಾರೆ, ಅವರ ಕ್ಯಾರೆಕ್ಟರ್ ಯಾವ ರೀತಿ ಬರ್ತವೆ, ಮತ್ತೆ ಕಲರ್ ಬಣ್ಣಗಳು ಯಾವ್ಯಾವ ರೀತಿ ಮಿಕ್ಸಿಂಗ್ ಅವೆಲ್ಲ ತೋರಿಸ್ಬೋದು ಅನ್ನೋದನ್ನ ನಾನು ನನ್ನ ತೈಲ ಅಕ್ರಾಲಿಕ್ ವರ್ಣದಿಂದ ನಾನು ಮಾಡಿರುವಂತ ಒಂದು ಭಾವಚಿತ್ರಣ.
ಓಕೆ, ನನ್ನ ಹೆಸರು ದಾದಾ ಚಿತ್ರದುರ್ಗ ಅಂತೇಳಿ, ಚಿತ್ರಕಲಾವಿದ್ರು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ನಾವು ಒಂದಷ್ಟು ಕಲಾ ಪ್ರದರ್ಶನಗಳನ್ನ ಮಾಡ್ಕೊಂಡು, ರಾಷ್ಟ್ರ ಮಟ್ಟದಲ್ಲೂ ಕೂಡ ಒಂದು ಚಿತ್ರಕಲಾ ಪ್ರದರ್ಶನ ಮಾಡಿಬಿಟ್ಟು ಹಲವಾರು ಪ್ರಶಸ್ತಿಗಳೊಂದಿಗೆ ನಾವು ನಮ್ಮ ಕಲೆಯಲ್ಲೇ ಕಲೆಯೇ ಜೀವನ ಅನ್ನುವಂಥ ರೀತಿಯಲ್ಲಿ ನಾವು ಈ ಒಂದು ಚಿತ್ರಕಲೆಯಲ್ಲಿ ಆ, ಬೆಳೀತಾ ಬರ್ತಾ ಇದ್ವಿ. ಸದ್ಯ ನಾನು ಆ, ಚಿತ್ರದುರ್ಗದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ತುರುವನೂರಿನಲ್ಲಿ ನಾನು ಆ, ಚಿತ್ರಕಲಾ ಶಿಕ್ಷಕರಾಗಿ ಪ್ರಸ್ತುತ ಕೆಲಸವನ್ನ ಮಾಡ್ತಾ ಇದ್ದೀನಿ. ಈಗ ಸದ್ಯ ರಾಜ್ಯ, ಹೊರ ರಾಜ್ಯ, ರಾಷ್ಟ್ರ, ರಾಜ್ಯ ಮಟ್ಟದಲ್ಲಿ ಕೂಡ ನಮ್ಮ ಕಲಾಕೃತಿಗಳನ್ನ ಪ್ರದರ್ಶನ ಮಾಡಿಬಿಟ್ಟು ಏಕ ವ್ಯಕ್ತಿ ಆ, ಮತ್ತೆ ಗುಂಪು ಪ್ರದರ್ಶನಗಳನ್ನ ಮಾಡಿ ಹಲವಾರು ಕಲಾ ಶಿಬಿರಗಳಲ್ಲಿ ಭಾಗವಹಿಸಿ ನಮ್ಮ ಒಂದು ಕಲಾತ್ಮಕ ಕಲೆಯನ್ನ ವ್ಯಕ್ತಪಡಿಸ್ತಾ ಇದೀವಿ ಸರ್. ಸರ್, ಇದು ಗ್ಲಿಟರ್ ಆರ್ಟ್ ಅಂತ ಹೇಳ್ಬಿಟ್ಟು ನಮ್ಮ ಸ್ನೇಹಿತರಾದಂತಹ ಟಿ ಎಂ ವೀರೇಶ್ ರವರು ಈ ಒಂದು ಕಲಾಕೃತಿಯನ್ನ ರಚನೆ ಮಾಡಿದ್ದಾರೆ. ಆ ನಿನ್ನೆ ಸಾಲುಮರ ತಿಮ್ಮಕ್ಕ ಅವರು ದೈವ ದೀವನರಾದಂತಹ ಸಂದರ್ಭದಲ್ಲಿ ಅವ್ರದ್ದು ಒಂದು ಸವಿನೆನಪಿಗಾಗಿ ಇವತ್ತು ಬೆಳಿಗ್ಗೆ ಇನಾಗ್ರೇಷನ್ ಮಾಡಿರುವಂತಹ ಒಂದು ಕಲಾಕೃತಿ ಆ, ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಹಾಗೆ ಇಲ್ಲೆಲ್ಲ ಮಾಡಿರುವಂತಹ ಕಲಾಕೃತಿಗಳ ನಮ್ಮ ಸ್ನೇಹಿತರು ಅಮೂಲ್ಯ ಆಗಿರ್ಬೋದು, ನವೀನ್ ಆಗಿರ್ಬೋದು, ಮಾರುತಿ ಆಗಿರ್ಬೋದು, ಜವಳಿ ಶಾಂತಕುಮಾರ್ ಆಗಿರ್ಬೋದು, ಆ, ನಾಗರಾಜ್ ಆಗಿರ್ಬೋದು, ಅವರವೆಲ್ಲ ಕಲಾಕೃತಿಗಳು ಇಲ್ಲಿ ಮೂಡಿ ಬಂದಿದ್ದಾವೆ. ತುಂಬಾ ಅದ್ಭುತವಾದಂತಹ ಒಂದು ಕಲಾಕೃತಿಗಳು ಆ, ಆಗಿದೆ. ಆ, ಎಲ್ಲಾ ಪ್ರೇಕ್ಷಕರು ತುಂಬಾ ಕುತೂಹಲದಿಂದ ತಮ್ಮ ಕಲಾ ಕಲಾಕೃತಿಗಳನ್ನ ನೋಡಿ ಸಂತಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ನೈಸ್, ಒಳ್ಳೆ ವೇದಿಕೆ ಇದೆ. ಸ್ವದೇಶಿ ಮೇಳದಲ್ಲಿ ತುಂಬಾ ಒಂದು ಒಳ್ಳೆ ವೇದಿಕೆಯನ್ನ ಕೊಟ್ಟಿದ್ದಾರೆ. ಆ ವೇದಿಕೆಯಲ್ಲಿ ನಮ್ಮ ಚಿತ್ರಕಲಾ ಬಳಗಕ್ಕೆ ಬಳಗದಲ್ಲಿರುವಂತಹ ಒಂದು ಎಲ್ಲ ಚಿತ್ರಕಲಾವಿದರುಗಳು ಒಂದು ತಮ್ಮ ಏಕ ಒಂದು ಗುಂಪು ಶೋ ಅನ್ನ ಪ್ರದರ್ಶನವನ್ನ ಇಟ್ಟಿದ್ದಾರೆ. ಆ ಪ್ರದರ್ಶನ ತುಂಬಾ ಯಶಸ್ವಿಯಾಗಿ ನಡೀತಾ ಇದೆ. ಓಕೆ, thank you, ಧನ್ಯವಾದಗಳು ಸರ್.
ನಮಸ್ತೆ, ನಾನು ನವೀನ್ ಬೇದ್ರ ಅಂತ, ಆ, ಚಿತ್ರದುರ್ಗದ ದುರ್ಗದ ಆ, ಕಲಾವಿದ. ಇದು ನನ್ನ ಕಲಾಕೃತಿ. ಇದು ಕ್ಯಾನ್ವಾಸ್ ಪೇಂಟಿಂಗು. ಆಮೇಲೆ ಇದಿದೆ ಕ್ರಿಯೇಟಿವ್ ಇದು. ಆಮೇಲೆ ಯಕ್ಷಗಾನ ಇದೆ. ಇದು ಸಾಲುಮರದ ತಿಮ್ಮಕ್ಕನವರ ನೆನಪಿಗಾಗಿ ಮಾಡಿರುವಂಥದ್ದು. ಆಮೇಲೆ ನೇಚರು, ನೇಚರ್ ಪೇಂಟಿಂಗು. ಇಷ್ಟು ನನ್ನ ಕಲಾಕೃತಿಗಳು. ಇದು ನೇಚರ್ ಪೇಂಟಿಂಗು, ಕ್ಯಾನ್ವಾಸ್ ಮೇಲೆ ಮಾಡಿರುವಂಥ ಕಲಾಕೃತಿ. ಅಕ್ರಾಲಿಕ್ ಕಲರ್ಸ್ ಇದು. ನಮ್ಮ ಕಲ್ಪನೆ ಏನ್ ಬಂದಿದೆ ಅದನ್ನ ಚಿತ್ರಿಸಿರೋದು ಇದು.
ಎಷ್ಟು ದಿನ ಆಗುತ್ತೆ ಸರ್ ಅದು ಬಿಡ್ಸೋಕ್ಕೆ?
ಟೂ ಡೇಸ್ ತಗೊಂಡಿದ್ದೀವಿ.
ಮುಂದೆ ತಗೊಂಡಿದ್ದೀರಾ?
ಟೂ ಡೇಸ್ ತಗೊಂಡಿದ್ದೀವಿ.
ಏನು ಖರ್ಚಾಗುತ್ತೆ ಸರ್ ಅದಕ್ಕೆಲ್ಲ ಪೇಂಟಿಂಗ್ಸ್?
ಆ, ಖರ್ಚು ಆ, ಆಗತ್ತೆ, ನಮಗೆ ಹೇಳಕ್ ಬರಲ್ಲ, ಅದು ಮಾಡ್ತಾ ಹೋಗ್ತಾ ಇದಾಗುತ್ತೆ.
ಹಾಂ ಸರ್.
ನಮಸ್ತೆ, ನನ್ನ ಹೆಸರು ವಿನೋದ್. ಎಲ್ಲರೂ ವಿನೋದ್ ಸರ್ ಅಂತ ಕರೀತಾರೆ. ನಾನು ಒಬ್ಬ ಟೀಚರ್. ಆ್ಯಕ್ಚುಲಿ ಈ ಸ್ವದೇಶಿ ಮೇಳ ಇದೆಯಲ್ಲ, ಒಂದು ಅರ್ಥಭರಿತವಾದ ಮೇಳ ಇದು. ತುಂಬ ಅರ್ಥಪೂರ್ಣವಾಗಿ ನಡೀತಾ ಇದೆ. ನಮ್ಮ ಭಾರತೀಯರು ಕೈ ಚಳಕ ಏನು ಅಂತ ಹೇಳಿ ಇದರಲ್ಲೇ ಗೊತ್ತಾಗ್ತಿದೆ. ನಿಜವಾಗ್ಲೂ ಬ್ರಿಟಿಷರು ಇನ್ನೂರು ವರ್ಷ ಏಕೆ ಆಳ್ವಿಕೆ ಮಾಡಿದ್ರು, ಎದಕ್ಕೋಸ್ಕರ ನಮ್ಮ ಭಾರತಕ್ಕೆ ಬಂದ್ರು ಅಂತ ಇದು ನೋಡಿದ್ಮೇಲೆ ಗೊತ್ತಾಗ್ತಾ ಇದೆ. ನಮ್ಮ ಭಾರತೀಯರು ಕಸದಿಂದ ರಸ ಮಾಡ್ತಾರೆ ಅನ್ನೋದಕ್ಕೆ ಒಂದು ನಿರ್ದಿಷ್ಟವಾದ ಒಂದು ಸಾಕ್ಷಿ ಇಲ್ಲಿ ಸಿಗುತ್ತೆ. ದಯವಿಟ್ಟು ಬರಬೇಕು, ಬಂದು ನೋಡಬೇಕು. ಇಲ್ಲಿ ನಾನು ಹೀಗೆ ಬರ್ತಾ ಈ ರೋಲ್ಲಿ ನೋಡ್ಕೊಂಡು ಬಂದೆ. ಎಷ್ಟು ಕಲೆಗಳ ಆವರಣ ಆಗಿದೆ ಅಂದ್ರೆ ಒಬ್ಬೊಬ್ರ ಹತ್ರ ಒಂದೊಂದು ಕಲೆ ಇರುತ್ತೆ ಅನ್ನೋದಕ್ಕೆ ಪ್ರತ್ಯಕ್ಷ ಸಾಕ್ಷಿ ಇದೆ ಇಲ್ಲಿ. ನಾಗರಾಜ್ ಅಣ್ಣ ಆಗಿರ್ಬೋದು, ನವೀನ್ ಅಣ್ಣ ಆಗಿರ್ಬೋದು, ಅಮೂಲ್ಯ ಆಗಿರ್ಬೋದು, ಅವ್ರ ಗುರುಗಳಾಗ್ಲಿ, ಪ್ರತಿಯೊಬ್ಬರದ್ದು ಒಂದೊಂದು ಥರ ಒಂದೊಂದು ಕಲೆ. ನಮ್ಮ ಚಿತ್ರದುರ್ಗ ವೀರ ವೀರತ್ವಕ್ಕೆ, ಪೌರುಷಕ್ಕೆ ಇನ್ನೊಂದು ಹೆಸರು, ಅದೇ ಥರ ಕಲೆಗೂ ಮತ್ತೊಂದು ಹೆಸರು ಅನ್ನೋದು ಇವ್ರನ್ನೆಲ್ಲ ನೋಡಿ ನಾವು ಹೇಳ್ಬೋದು. ಪ್ರತಿಯೊಂದಲ್ಲೂ ಇದನ್ನ ಒಂದು ಮಿನಿ ಆಗುಂಬೆ ಅಂತ ಕರೀತಾರೆ ನಮ್ಮ ದುರ್ಗ. ಸೌಂದರ್ಯಕ್ಕೂ ಹೆಸರುವಾಸಿ, ಕಲೆಗೂ ಹೆಸರುವಾಸಿ. ಚಿತ್ರದುರ್ಗ ಜನ ಏನಕ್ಕೂ ಕಮ್ಮಿ ಇಲ್ಲ ಅಂತ ಹೇಳೋದಕ್ಕೆ ಮತ್ತೊಂದು ಸಾಕ್ಷಿ ಇದು. ಬಹಳ ಖುಷಿ ಆಗುತ್ತೆ. ಮನೆ ಎಷ್ಟು ಅಚ್ಚುಕಟ್ಟಾಗಿ ಕಟ್ತೀವಿ ಅನ್ನೋದಕ್ಕಿಂತ ಮನೆಯಲ್ಲಿ ಈ ರೀತಿ ಅಲಂಕಾರ ಮಾಡಿದ್ರೆ ಆ ಮನೆಗೆ ಒಂದು ಕಳೆ ಬರುತ್ತೆ ಅನ್ನೋದು ಇದು ನೋಡಿ ಒಂದು ಖುಷಿ ಆಗುತ್ತೆ, ಬಹಳ ಖುಷಿ ಆಗುತ್ತೆ. ದಯವಿಟ್ಟು ಬರಬೇಕು ಸ್ವದೇಶಿ ಮೇಳದಲ್ಲಿ, ಇವ್ರನ್ನೆಲ್ಲ ಪ್ರೋತ್ಸಾಹ ಮಾಡಬೇಕು. ನಮ್ಮ ಸುತ್ತ ಮುತ್ತ ಇರೋರ ಕೈ ಚಳಕನ ನಾವು ಅಪ್ರಿಸಿಯೇಷನ್ ಮಾಡಿ ಅವ್ರನ್ನೆಲ್ಲ ಒಂದು ಕೆಳಮಟ್ಟದಿಂದ ಮೇಲಕ್ಕೆ ತಗೊಂಡೋಗೋದು ನಮ್ಮೆಲ್ಲರ ಕರ್ತವ್ಯ. ನಾವೆಲ್ಲ ಒಂದು ಭಾರತೀಯ ಪ್ರಜೆಗಳಾಗಿ ನಾವೆಲ್ಲ ಇಂಥವ್ರನ್ನೆಲ್ಲ ಪ್ರೋತ್ಸಾಹ ಮಾಡೋದು ನಮ್ಮ ಮುಂದೆ ಮೊಟ್ಟ ಮೊದಲ ಧ್ಯೇಯ ಆಗಿರುತ್ತೆ. ಮತ್ತೆ ಆಲ್ the very best. ತುಂಬ ಖುಷಿ ಆಯಿತು. ಇದರಲ್ಲೂ ಕೂಡ ನಾನು ಕೂಡ ಪರ್ಚೇಸ್ ಮಾಡಿ ನನ್ನ ಮನೆಯಲ್ಲೂ ಡೆಕೋರೇಷನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮತ್ತೆ ಹೇಳ್ಕೊಳ್ಳೋದಕ್ಕೆ ಖುಷಿ ಆಗುತ್ತೆ. ಧನ್ಯವಾದ.
ನಮಸ್ತೆ, ನನ್ನ ಹೆಸರು ಅಮೂಲ್ಯ ಅಂತ. ನಾನು ಮೂಲತಃ ಇಂಜಿನಿಯರಿಂಗ್ ಸ್ಟೂಡೆಂಟು. ನನ್ನ ಪ್ಯಾಷನ್ನಿಗೋಸ್ಕರ ನಾನು ಡ್ರಾಯಿಂಗ್ನ ಶುರು ಮಾಡಿದೆ. ಅದರಲ್ಲಿ ನಾನು ಮಂಡಲ ಆರ್ಟ್ ಮೇಲೆ ಭಾಳ ಪ್ರಿಫರೆನ್ಸ್ ತಗೊಂಡೆ. ಎಕ್ಸ್ಪೆಷಲಿ ಬಂದು ಇದನ್ನ ಪೆನ್ ಆರ್ಟ್ ಅಂತ ಕರೀತಾರೆ. ಇದರಲ್ಲಿ ನಾನು ಮೈನ್ಯೂಟ್ ಥಿಂಗ್ಸಲ್ಲಿ ನಾನು ವರ್ಕ್ ಮಾಡಿದ್ದೀನಿ. ತು- ನೀವೇ ನೋಡ್ಬೋದು, ಸಣ್ಣ ಸಣ್ಣ ಪಾರ್ಟಿಕಲ್ಸಲ್ಲೂ ನಾನು ವರ್ಕ್ ಮಾಡಿದ್ದೀನಿ. ಇದನ್ನ ಎಲ್ಲ ನಾನು ಪೆನ್ನಲ್ಲಿ ವರ್ಕ್ ಮಾಡಿದ್ದೀನಿ. ಇದು ಮುಂಚೆ ಆಗಿನ ಕಾಲದಲ್ಲಿ ಟ್ರೆಡಿಷ್ನಲ್ ವರ್ಕ್ ಆಗಿ ಬಂದಿತ್ತು. ಇವಾಗ ಮಂಡಲ ಆರ್ಟ್ ಅಂತ ಪ್ರಕ್ ಪ್ರಖ್ಯಾತಗೊಳ್ಳಿದೆ. ಸೊ ಇವಾಗ ಇದರಲ್ಲೇ ನಾನು ಆ, ತುಂಬಾ ವರ್ಕ್ನ ಮಾಡ್ತಾ ಇದ್ದೀನಿ.
ಇಲ್ಲಿ ನನಗೆ ಒಂದು ಅವಕಾಶ ಕೊಟ್ಟಿದ್ದಾರೆ ಆ, ಸ್ವದೇಶಿ ಮೇಳದಲ್ಲಿ, ಅವರಿಗೆ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. Thank you.
Hello, hi, ನಮಸ್ತೆ. ನನ್ನ ಹೆಸರು ಶ್ರುತಿ ದೀಕ್ಷಿತ್ ಅಂತ ಹೇಳ್ಬಿಟ್ಟು, ನಾನು ಚಿತ್ರದುರ್ಗದವಳು. ನಾನು ಹವ್ಯಾಸಿ ಚಿತ್ರಗಾರಳು. ನಾನು ಬಿಡಿಸಿದಂತಹ ಇದಿಷ್ಟು ನಾನು ಬಿಡಿಸಿರ್ತಕ್ಕಂತಹ ಚಿತ್ರಗಳು. ಇದರಲ್ಲಿ ಎಕ್ಸ್ಪೆಷಲಿ ಹೇಳಬೇಕು ಅಂದ್ರೆ ಇದು ಆ, ಕಾಶ್ಮೀರದಲ್ಲಿ ಆಯ್ತಲ್ವಾ, ಅದ್ರ ಬಗ್ಗೆ ನಾನು ಮಾಡಿದಂತಹ ಚಿತ್ರ, ಆ ಟೈಮಲ್ಲಿ ಮಾಡಿದಂತಹ ಚಿತ್ರ. ಅವಾಗ ಆ ಥಾಟ್ ಬಂದು ಅಲ್ಲಿ ಹೆಣ್ಣು ಮಕ್ಕಳನ್ನ ಸಿಂಧೂರದ ರಕ್ತನೇ ಹರಿದಿರೋದಕ್ಕಾಗಿ ಅದನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಮಾಡಿರ್ತಕ್ಕಂತಹ ಚಿತ್ರ. ಹಾಗೆ ಇನ್ನೊಂದು ಹೇಳಬೇಕು ಅಂದ್ರೆ ಇದು ಪರಿಸರದ ಬಗ್ಗೆ ಮಾಡಿರ್ತಕ್ಕಂಥದ್ದು. ಎಲ್ಲ ಪೆನ್ ಆರ್ಟು, ಪೆನ್ನಲ್ಲಿ ಮಾಡಿರೋದು, ಇದು ಪೆನ್ಸಿಲ್ ಅಲ್ಲ, ಪೆನ್ನಲ್ಲಿ ಮಾಡಿರೋದು. ಪರಿಸರವನ್ನು ರಕ್ಷಣೆ ಮಾಡೋದು ನಮ್ಮ ಕೈನಲ್ಲಿದೆ ಅನ್ನೋ ಒಂದು ಥೀಮ್ ಇಟ್ಕೊಂಡು ಅದರಲ್ಲಿ ಮಾಡಿರ್ತಕ್ಕಂತಹ ಒಂದು ಚಿತ್ರ. ನಾನು ಎಲ್ಲದೂ ನಂದು ಇದರಲ್ಲಿ ಪೆನ್ಸಿಲ್ ಆರ್ಟ್ ಇದೆ, ಹೆಚ್ಚಾಗಿ ಪೆನ್ ಆರ್ಟ್ ಇದೆ. ಹೆಚ್ಚಾಗಿ ನಾನು ಮಾಡೋದು ಪೆನ್ಸಿಲ್ ಆರ್ಟ್ ಮತ್ತೆ ಪೆನ್ ಆರ್ಟ್ಗಳೇ ಜಾಸ್ತಿ ಮಾಡೋದು. ಆ, ಈ ಸ್ವದೇಶಿ ಮೇಳ, ಚಿತ್ರದುರ್ಗದ ಸ್ವದೇಶಿ ಮೇಳ ನಡೀತಾ ಇದೆ. ಅದರಲ್ಲಿ ನಮಗೂ ಒಂದು ಅವಕಾಶ ಕೊಟ್ಟಿದ್ದಾರೆ. ನಮ್ದೊಂದು ಆರು ಜನರ ತಂಡ ಇದೆ. ಆ, ಜವಳಿ ಶಾಂತಕುಮಾರ್ ಅವರು, ಮಾರುತಿ ಅವರು, ಹಾಗೆ ನಾಗರಾಜ್ ಬೇದ್ರೆ, ನವೀನ್ ಬೇದ್ರೆ, ಅಮೂಲ್ಯ ಹಾಗೂ ನನ್ನ ಆ, ನಮ್ದು ಒಂದು ಆರು ಜನರ ತಂಡದಿಂದ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ M L C Naveen Kumar ಅವರು. ಹಾಗೆ ಇಟ್ಟಿದ್ದೀವಿ. ತುಂಬಾ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿ ಬರ್ತಾ ಇದೆ. ತುಂಬಾ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೆ ಇನ್ನು ನಾಳೆ ಲಾಸ್ಟ್ ಇದೆ, ಇನ್ನು ಎಷ್ಟು ಜನ ಬರ್ತೀರಾ ಬನ್ನಿ. ಹಾಗೆ ಎಲ್ಲಾ ಕಲಾವಿದರಿಗೂ ಪ್ರೋತ್ಸಾಹ ಮಾಡಿ, ತಗೊಳ್ತೀರೋ ಬಿಡ್ತೀರೋ ಬಟ್ ಬಂದು ಒಂಚೂರು ನೋಡಿ ಅಪ್ರಿಶಿಯೇಟ್ ಮಾಡಿದ್ರೆ ನಮಗೂ ಮಾಡಕ್ಕೆ ಮುಂದೆ ಮಾಡ್ಲಿಕ್ಕೆ ತುಂಬಾ ಖುಷಿ ಆಗತ್ತೆ. ಕಲಾವಿದ ಅಂದ್ರೆ ಏನಿಲ್ಲ, ಬಣ್ಣಗಳಲ್ಲಿ ಕನಸು ಹೊತ್ತವ, ಕ್ಯಾನ್ವಾಸ್ ಮುಂದೆ ಹೃದಯ ಹಾಯ್ದವ, ಪ್ರತಿ ಸ್ಪರ್ಶದಲ್ಲಿ ಬದುಕಿನ ಸೌಂದರ್ಯವನ್ನು ಅರಳಿಸಿದವ ಅವನೇ ಕಲಾವಿದ ಅಂತಾರೆ. ಅವನು ಕಲಾವಿದ ಬಿಡಿಸ್ತಾನೆ ಅಂದ್ರೆ ಅವನ ಮನಸ್ಸಿನ ಎಲ್ಲಾ ಭಾವನೆಗಳನ್ನು ಅವನು ಒಟ್ಟುಗೂಡಿಸಿ ಒಂದು ಚಿತ್ರ ಮಾಡಿರ್ತಾನೆ. ಅದ್ರಲ್ಲಿ ಅವನ ಪ್ರತಿಯೊಂದು ಭಾವನೆಗಳು ಇಳಿತ ಆಗಿರತ್ತೆ. ಅದು ಯಾವ್ದು ದುಃಖ ಆಗಿರ್ಬೋದು, ಸಂತೋಷ ಆಗಿರ್ಬೋದು, ಯಾವುದೇ ಕೋಪ ಆಗಿರ್ಬೋದು, ಯಾವುದೋ ಒಂದು ಮನಸ್ಸಿನಲ್ಲಿ ಬಂದಿರತಕ್ಕಂಥ ಚಿತ್ರಣ ಆಗಿರ್ಬೋದು, ಅವನಿಗೆ ಹೇಗ್ ಬರುತ್ತೋ ಹಾಗೆ ಇಳಿಸಿರ್ತಾನೆ. ಅದ್ರಲ್ಲಿ ಅವನ ಪ್ರತಿಯೊಂದು ಭಾವನೆಗಳು ಅಡಕವಾಗಿರುತ್ತೆ. ಸೊ ಕಲಾವಿದರಿಗೆ ಎಲ್ಲರೂ ಪ್ರೋತ್ಸಾಹ ಮಾಡಿ ಗೌರವಿಸಿ. ಕಲಾವಿದ್ರು ಅಂದ್ರೆ ತಾತ್ಸಾರವಾಗಿ ನೋಡ್ಬೇಡ್ರಿ, ಅವ್ರಿಗೂ ಒಂದು ಬೆಲೆ ಇರುತ್ತೆ. ದಯವಿಟ್ಟು ಎಲ್ಲರೂ ಕಲಾವಿದರಿಗೆ ಒಂದು ಗೌರವ ಕೊಡಿ, ಬನ್ನಿ, ನೋಡಿ, ಸಂತೋಷ ಪಡಿ, ಅಪ್ರಿಶಿಯೇಟ್ ಮಾಡಿ. ಕೊಂಡ್ಕೊಳ್ತೀರೋ ಬಿಡ್ತೀರೋ ಚಿತ್ರವನ್ನ, ಯಾವುದೇ ಒಂದು ಚಿತ್ರವನ್ನ ಕೊಂಡ್ಕೊಳ್ಳಿ ಬಿಡಿ, ಆದ್ರೆ ಅದನ್ನ ನೋಡಿ ಒಂದು ಅಪ್ರಿಶಿಯೇಟ್ ಮಾಡಿದ್ರೆ ಕಲಾವಿದ್ರಿಗೂ ಒಂಥರ ಖುಷಿ ಆಗತ್ತೆ. ಮತ್ತೆ ಮತ್ತೆ ಹೆಚ್ಚಿನ ಚಿತ್ರಗಳನ್ನ ಬಿಡಿಸೋದಕ್ಕೆ ಅವರಿಗೂ ಒಂದು ಪ್ರೋತ್ಸಾಹ ಸಿಕ್ಕಂಗ ಆಗತ್ತೆ. ಪ್ರೋತ್ಸಾಹಿಸಿ ಕಲಾವಿದರನ್ನ. Thank you.
ನಮಸ್ತೆ, ನಾನು ಸ್ಥಳೀಯ ಕಲಾವಿದ, ಚಿತ್ರಕಲಾವಿದ ಮಾರುತಿ ಅಂತ. ಆ, ಈ ಸ್ವದೇಶಿ ಮೇಳದಲ್ಲಿ ನನ್ನವು ಕೂಡ ಪೇಂಟಿಂಗ್ಸು ಮತ್ತು ನಮ್ಮ ಆರು ಜನ ಸ್ನೇಹಿತರು ಎಲ್ಲರೂ ಚಿತ್ರಕಲಾ ಪ್ರದರ್ಶನ ಮಾಡಿದ್ದೀವಿ. ಆಮೇಲೆ ಸ್ವದೇಶಿ ಮೇಳದಲ್ಲಿ ನಮಗೆ ಚಿತ್ರಕಲಾ ಪ್ರದರ್ಶನ ಮಾಡಿಕೊಟ್ಟ ಸ- ಎಲ್ಲ ಗಣ್ಯರಿಗೂ ಧನ್ಯವಾದಗಳು.
ಆ, ನಾನು ಈ ಕೋಟೆ ಚಿತ್ರನ ಬರೆದಿದ್ದೀನಿ. ಆರ್ಕಾಲಜಿ ಡಿಪಾರ್ಟ್ಮೆಂಟಿಂದ ನಾವು ಪರ್ಮಿಷನ್ ತಗೊಂಡು ಕೋಟೆ ಚಿತ್ರನ ರಚನೆ ಮಾಡಿದ್ದೀವಿ. ಆಮೇಲೆ ಪ್ರದರ್ಶನಕ್ಕೂ ಇಟ್ಟಿದ್ವಿ. ಇಲ್ಲಿ ಅನೇಕ ಪೇಂಟಿಂಗ್ಗಳನ್ನ ನೋಡ್ಬೋದು. ವಸ್ತು ಚಿತ್ರಗಳು ಅಂದರೆ ಆಬ್ಜೆಕ್ಟು, ಆಮೇಲೆ ಲ್ಯಾಂಡ್ಸ್ಕೇಪ್ ಇರ್ಬೋದು, ಆಯಿಲ್ ಪೇಂಟ್ಗಳು ಇರ್ಬೋದು, ಆಮೇಲೆ ಮಂಡಲ ಆರ್ಟ್ಗಳು, ಅನೇಕ ಕಲಾಕೃತಿಗಳನ್ನು ಈ ರೀತಿ ಎಲ್ಲ ನಾವು ರಚಿಸಿದ್ದೀವಿ. ಚಿತ್ರದುರ್ಗದಲ್ಲಿ ಇದು ಚಿತ್ರಕಲಾ ಪ್ರದರ್ಶನ ನಡೀತಾ ಇದೆ. ಜನಗಳು ಎಲ್ಲ ಒಳ್ಳೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಕಲಾವಿದರಿಗೆ. ಆ, ಆ, ಇನ್ನೂ ಹೆಚ್ಚಿನ ಚಿತ್ರ ಕಲಾವಿದರಿಗೆ ಪ್ರೋತ್ಸಾಹ ಕೊಡಿ. ಎಲ್ಲರಿಗೂ ಧನ್ಯವಾದಗಳು.
ನಮಸ್ಕಾರ ಚಿತ್ರದುರ್ಗ. ಇಲ್ಲಿ ಈ ವರ್ಷ ಮೊದಲನೇ ಬಾರಿ ಚಿತ್ರದುರ್ಗದಲ್ಲಿ ಜೊತೆ ಸ್ವದೇಶಿ ಮೇಳ ಮಾಡ್ತಾ ಇದ್ದಾರೆ. ಬಹಳ ಚೆನ್ನಾಗಿದೆ. ಇಲ್ಲೆಲ್ಲ ಬಹಳ ಜನ ಇದ್ದಾರೆ, ಎಲ್ಲ ನಮೂನೆ ಜನ ಇದ್ದಾರೆ ಇಲ್ಲಿ. ಅದರಲ್ಲೂ ಆರ್ಟ್ ಗ್ಯಾಲರಿ ಅಂತೂ ತುಂಬ ಚೆನ್ನಾಗಿದೆ. ಈಗ ಇಲ್ಲಿ ಪ್ರತಿಯೊಂದೂ ಚಿತ್ರದುರ್ಗದಲ್ಲಿ ಸಿಗುವಂಥ ಪ್ರತಿಯೊಂದೂ ಐಟಮ್ಗಳು ಬೇರೆ ಬೇರೆ ಕಡೆಯಿಂದ ಬಂದು ಇಲ್ಲೆಲ್ಲ ಸ್ಟಾಲ್ಗಳು ಹಾಕಿದ್ದಾರೆ. ಬನ್ನಿ ನೋಡ್ರಿ, ಜನ ಕೋಆಪ್ರೇಟ್ ಮಾಡ್ರಿ, ಜನರಿಗೆ ಪ್ರೋತ್ಸಾಹ ಕೊಡ್ರಿ ನೀವು. ಈಗ ಇದೇ ಥರ ಇನ್ನೂ ಮುಂದೆ ಚಿತ್ರದುರ್ಗದಲ್ಲಿ ಇನ್ನೂ ತುಂಬ ಮೇಳಗಳು ನಡೀಲಿ ಅಂತ ನಾವು ಹಾರೈಸ್ತೀವಿ. Thank you Chitradurga, thank you.
ಆ, ನಮಸ್ಕಾರ ಸ್ನೇಹಿತರೆ, ಇದುವರೆಗೂ ನಮ್ಮ ಸ್ಥಳೀಯ ಚಿತ್ರಕಲಾವಿದರು ಆ, ಬಿಡಿಸಿದಂತ ಅವರ ಕೈ ಚಳಕದ ಒಂದು ಚಿತ್ರಕಲಾಕೃತಿಯನ್ನು ನೀವೆಲ್ಲ ಆ, ನೋಡಿದ್ರ. ಆ, ಈ ನಮ್ಮ ಸ್ಥಳೀಯ ಚಿತ್ರಕಲಾವಿದರಿಗೆ ನಿಮ್ಮಿಂದ ಬಹಳ ಪ್ರೋತ್ಸಾಹ ಬೇಕಾಗಿದೆ. ಹಾಗಾಗಿ ಆ, ಇಂತಹ ಒಂದು ಸ್ವದೇಶಿ ನಮ್ಮ ಆ, ಸ್ಥಳೀಯ ಕಲಾವಿ ಕಲಾವಿದರನ್ನ ಪ್ರೋತ್ಸಾಹಕ್ಕಂತ ಒಂದು ಕೆಲಸ ಮಾಡೋಣ. ನಿಮಗೆ ಈ ಒಂದು ಚಿತ್ರಗಳು ನಿಮಗೆ ಬೇಕಾದರೆ ಆ ನಂಬರ್ ಕೂಡ ಹಾಕಿರ್ತೀನಿ, ಆ, ಎಲ್ಲರೂ ಸಂಪರ್ಕ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ಸರ್.